ಹಲೋ ರೀ.
ಹಲೋ.
ಹಲೋ ರೀ, ನಮಸ್ಕಾರ ರೀ.
ನಮಸ್ತೆ madam, Kavalur panchayat P D O Anita ಅವರಾ?
ಹೌದು ಹೌದು ಸರ್.
ಮೇಡಮ್ ನಮಸ್ಕಾರ, ನನ್ನ ಹೆಸರು ಬಳಗಾರರ್ ಅಂತ, ನಿಮ್ಮ ವಾಣಿ ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ.
ಹಾಂ ಸರ್, ನಮಸ್ತೆ.
ನಮಸ್ತೆ ಮೇಡಮ್. ಮೇಡಮ್, ನಿಮ್ಮಲ್ಲಿ ಯಾಕೆ ಇಪ್ಪತ್ನಾಲ್ಕು ಗಂಟೆ ಲೈಟ್ಗಳು ಉರಿತದೆ, ಬೀದಿ ದೀಪಗಳು?
ಸರ್, ಅವ್ರಿಗೆ ಕೆ ಇ ಬಿ ಅವ್ರಿಗೆ ನೋಟಿಸ್ ಮಾಡಿದೀವಿ ಸರ್, ನಮಗೆ ಮೀಟರ್ ಹಾಕಿ ಅಂತ ಹೇಳಿ. ಇನ್ನೂ ಹಾಕಿ ಕೊಟ್ಟಿಲ್ಲ ಸರ್ ಅವರು.
ಓಕೆ ಮೇಡಮ್.
ಮೀಟರ್ ಅಳವಡಿಸ್ಬೇಕು ಸರ್ ಅವರು.
ಮೇಡಮ್, ಇವಾಗ ಇದು ಕೇವಲ ನಿಮ್ಮ ಕಾವಲೂರು ತ- ಕೊಪ್ಪಳ ತಾಲೂಕಿಂದ ಒಂದೇ ಅಲ್ಲ, ಪ್ರ- ಇಡೀ ಕರ್ನಾಟಕದ ಪ್ರಾಬ್ಲಮ್ ಇದು.
ಒಂದೇ ಅಲ್ಲ, ಹಾಂ, ಹೌದು ಹೌದು ಸರ್, ಹೌದು.
ಆ, ಆ, ಯಾಕಂದ್ರೆ ನೋಡಿ, ಈ ನೀವು ಕೆ ಬಿ ಅವ್ರ ಮೇಲೆ ಹೇಳ್ತೀರಾ, ಕೆ ಬಿ ಅವರು ನಿಮ್ಮ ಮೇಲೆ ಹೇಳ್ತಾರೆ.
ಹೌದು ಹೌದು ಸರ್, ಹೌದು.
ನಿಮ್ಮ ಇಬ್ಬರಿಂದ ನಾವು ಕೂಸ್ ಬಡವಾಗ್ತಾ ಇದೀವಿ ನಾವು.
ಹೌದು ಸರ್, ಅಂದ್ರೆ ಲೈಟ್ ಹಾಕ್ತಿವಿ ಸರ್, ಬಟ್ ಅವ್ರ ನಿರ್ವಹಣೆ ಅವ್ರು ಮಾಡ್ತಾರೆ, ಕೆ ಇ ಬಿ ಅವ್ರು ಮಾಡ್ಬೇಕಲ್ವಾ ಸರ್?
ಅದಂಗ್ ಮೇಡಮ್ ನಿರ್ವಹಣೆ ಕೆ ಬಿ ಅವ್ರು ಮಾಡ್ತಾರೆ ಮೇಡಮ್? ಎಲ್ಲ ಪಂಚಾಯತ್ ಇದೆ ಅಲ್ವಾ ಮೇಡಮ್ ಇವಾಗ?
ಸರ್, ಈಗ ಮೀಟರ್ ಎಲ್ಲ ಅಳವಡಿಸಿ ಸ್ವಿಚ್ ಅನ್ನೋದೆಲ್ಲ ಮಾಡಿ ಕೊಟ್ ಅವ್ರು ನಮ್ ಅವ್ರಿಗೆ ಏನ್ ಬೇಕೋ ನಾವ್ ಅದು ಕೊಡ್ತೀವಿ ಸರ್ ಸವಲತ್ತುಗಳು.
ಸರಿ.
ಬಟ್ ಮೀಟರ್ಗೆಲ್ಲ ಅಳವಡಿಸೋದು ಅವ್ರದ್ದೇ ಜವಾಬ್ದಾರಿ ಅಲ್ವಾ ಸರ್?
ಅಲ್ಲ ಮೇಡಮ್, ಇವಾಗ ಬಿಲ್ಲು ನಿಮಗೆ ಬರ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಅದು ತೊಂದರೆ ಗೊತ್ತಾಗ್ತಾ ಇಲ್ಲ. ಈ ಕಡೆ ಬೆಸ್ಕ ನೀವು ಮೀಟ್ ಹೌದು ಮೇಡಮ್, ನಾನು ಅದನ್ನೇ ಹೇಳ್ತಾ ಇರೋದು.
ಬಿಲ್ ಬರುತ್ತೆ ಸರ್, ಕೊಡ್ತಾ ಇದೀವಿ. ಅದಕ್ಕೆ ಮೀಟರ್ ಅಳವಡಿಸ್ರಿ ಅಂತಾನೆ ಮತ್ತೆ ಲೆಟರ್ ಕೂಡ ಕೊಟ್ಟಿದೀವಿ.
ಇವಾಗ ಮೀಟರ್ ಇಲ್ದಿದಂಗೆ ಯಾವ ಲೆಕ್ಕದಲ್ಲಿ ಕೊಡ್ತಾ ಇದೀರಾ ಬಿಲ್ನ ನೀವು?
ಸರ್, ಈಗ ಮೇಲಾಧಿಕ ಮೇಲ ಮೇಲೆ ಏನ್ ನಮ್ಗೆ ಜಮಾ ಆಗುತ್ತೋ ಆ ಪ್ರಕಾರ ಅವರು ಅವ್ರು ನಮ್ಗೆ ಬಿಲ್ ಕೊಡ್ತಾರೆ, ಇವ್ನ್ ಕೊಡ್ತಾರೆ ಸರ್, ಇಷ್ಟ ಆಗಿದೆ ಅಂತಂದೇಳಿ.
ಹ್ಮ್
ನಾವ್ ಅದು ಕೊಡ್ಲೇಬೇಕು. ಅವಾಗ ಲೆಟರ್ ಮಾಡಿ ಕೂಡ ಮಾಡಿದೀವಿ ಮೀಟರ್ ಅಳವಡಿಸ್ರಿ ಅಂತಂದೇಳಿ.
ಹ್ಮ್
ಯಾಕಂದ್ರೆ ಅದನ್ನ ಇಟ್ಕೊಳಕ್ಕೂ ಬರಲ್ಲ ಸರ್ ಜೆಸ್ಕಾಂ ಅಮೌಂಟ್ ನಮಗೆ.
ಹ್ಮ್ ಹೌದು ಮೇಡಮ್, ಇವಾಗ ನಾನೇನ್ ಹೇಳ್ತಾ ಇದ್ದೀನಿ, ಎರಡೂ ಸರ್ಕಾರಿ ಇಲಾಖೆಗಳು ಇಲ್ಲಿ ತೆರಿಗೆದಾರನ ದುಡ್ಡಿನ ದೋಖ ಮಾಡ್ತಾ ಇದೀರಲ್ಲ.
ಅದು ಕೊಟ್ಟಿದ್ದೀವಿ ಸರ್. ಹೌದು. ತೆರಿಗೆದಾರ ದುಡ್ಡಲ್ ಸರ್ ಅದು, ಅಲ್ಲಿಂದ ಅವ್ರು ಅವ್ರ ಅಮೌಂಟ್ ಅವ್ರಿಗೆ ಕೊಡ್ತಾ ಇದೀವಿ ಸರ್. ತೆರಿಗೆದಾರ ಪಂಚಾಯತಿಯಿಂದ ಕಟ್ತಾ ಇಲ್ಲ ಅದನ್ನ.
ಯಾರಿಗೆ ಕೊಡ್ತಾ ಇದೀರ ಮೇಡಮ್? ಮೇಡಮ್, ನಾನೊಂದ್ ಹೇಳ್ತೀನಿ ಕೇಳಿ, ಹಗಲು ಹೊತ್ತಲ್ಲಿ ನೀವು ದೀಪ ಉರ್ಸೋದ್ರಿಂದ ವಿದ್ಯುತ್ ಶಕ್ತಿ ಹಾಳಾಗತ್ತೆ, ಸಂಪನ್ಮೂಲಗಳು ವೇಸ್ಟ್ ಆಗಿತ್ತು ಹೊರತಾಗ್ಲಿ ನಿಮಗೂ ಲಾಭ ಇಲ್ಲ, ಬೆಸ್ಕಾಂ
ಪಂ ಹೌದೌದು ಹೌದು, ಹಾಳಾಗತ್ತೆ ಸರ್. ಅವ್ರ ಗಮನಕ್ಕೆ ಅದು ಅವ್ರ ಇಲಾಖೆ ಅಲ್ವಾ ಸರ್, ಒಂಚೂರು ಅವ್ರ ಗಮನಕ್ಕೆ ಬರ್ಬೇಕಲ್ವಾ ಸರ್? ನಮ್ದು ಇಲ್ಲಿ ವೇಸ್ಟ್ ಆಗ್ತಾ ಇದೆ ಅಂತಂದೇಳಿ ನಾವು ಲೆಟರ್ ಮಾಡ್ತಾ ಇದೀವಿ ಸರ್, ಚೇಂಜ್ ಮಾಡ್ಕೊಡ್ರಿ ಅಂತ.
ಎಲ್ಲರ ಗಮನಕ್ಕೂ ಬರ್ಬೇಕು ಮೇಡಮ್. ಹೌದು ಮೇಡಮ್, ನೀವು ಅಟ್ಲೀಸ್ಟ್ ಒಂದು ಸ್ವಿಚ್ ಆದ್ರೂ ಅಳವಡಿಸ್ಬೇಕಲ್ಲ ನಿಮ್ ಪಂಚಾಯತಿ ವತಿಯಿಂದ.
ಎಂ ಎಲ್ ಎ ಸಾಹೇಬ್ರು ಕೆ ಡಿ ಪಿ ಮೀಟಿಂಗ್ ಒಳಗ ಪ್ರಸ್ತಾಪ ಮಾಡೀವಿ ಸರ್ ಇದನ್ನ ನಾನು.
Okay madam.
ಹ್ಞೂ ಸರ್.
ಅಲ್ಲ ಮೇಡಮ್, ನಾನೇನ್ ಹೇಳ್ತಾ ಇರೋದು,
ಸ್ವಲ್ಪ ಆನ್ ಇದೆ ಸರ್, ಸ್ವಲ್ಪ ನಮಗೆಲ್ಲ ಇದನ್ನ ಮಾಡಿಕೊಡ್ರಿ ಅಂತಾನೆ ಪ್ರಸ್ತಾಪ ಮಾಡಿದೀವಿ ಸರ್ ಅವ್ರಿಗೆ.
ಏನ್ ಹೇಳ್ತಾರೆ ಮೇಡಮ್ ನಿಮ್ ಎಮ್ ಎಲ್ ಎ ಅವರು?
ಮಾಡಿ ಸಾಹೇಬ್ರು ಕೂಡ ಹೇಳಿದಾರೆ ಸರ್ ಜೆಸ್ಕಾಂನವ್ರಿಗೆ, ಅದಾದಷ್ಟು ಬೇಗ ಎಲ್ಲ ಒಂದೇ ಬೇಡ, ಆಲ್ ಕೊಪ್ಪಳ ತಾಲೂಕಿನ ನಮ್ಗೆ ಎಲ್ಲದಾವ ಅವನ್ನೆಲ್ಲ ಸರಿ ಮಾಡಿಕೊಡ್ರಿ ಅಂತಾನೆ ಹೇಳಿದಾರೆ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತು ಸರ್, ನಾವ್ ಮಾಡ್ತೀವಿ ಸರ್ ಅಂತಾನೆ ಹೇಳಿದಾರೆ ಸರ್ ಅವ್ರು.
ನಾನು ಕಾರಟಗಿ ಪುರಸಭೆಲೇ ಹೇಳಿದೀನಿ, ಇನ್ನೂ ಅದು ರೆಡಿ ಆಗಿಲ್ಲ.
ಏನ್ ಮಾಡ ಸರ್, ನಮ್ಗೆ ಗೊತ್ತೈತ್ ಸರ್ ಎಲ್ಲ ನಮ್ಗೆ.
ಕರೆಕ್ಟ್ ಮೇಡಮ್, ಅಧಿಕಾರಿಗಳು ಒಂದಿಷ್ಟು ಮುತುವರ್ಜಿ ವಹಿಸಿದ್ರೆ ಅಟ್ಲೀಸ್ಟ್ ಈ ಹಾಳಾಗ್ತಿರೋ ಸಂಪನ್ಮೂಲಗಳನ್ನ ಉಳಿಸ್ಬೋದಲ್ಲ.
ಹೌದೌದೌದ್, ಮಾಡೋಣ ಸರ್, ಇನ್ನೊಂದ್ಸರಿ ನಾನ್ ಮಾತಾಡ್ತೀನಿ ಸರ್, ಇನ್ನೂ ಮಾತಾಡ್ತೀನಿ ರೀ.
ಖಂಡಿತ ಮೇಡಮ್, ಮ್ಯಾನ್ಯುವಲ್ ಆಪರೇಟಿಂಗ್ ಆದ್ರೆ ಏನಾದ್ರು ಮಾಡಿಸಿ.
ಮಾಡ್ತೀನಿ ಮಾಡ್ತೀನಿ ಸರ್.
ಖಂಡಿತ ಮೇಡಮ್, thank you. ನೀವು ರೆಸ್ಪಾಂಡ್ ಮಾಡಿ ತುಂಬಾ ಖುಷಿ ಆಯ್ತು.
Thank you sir. <laughs> Thank you sir, thank you.
Thank you madam, thank you, thank you, thank you madam.
Nimma Vaani, ಇದು ಕನ್ನಡಿಗನ ಧ್ವನಿ.